ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕುಂಭರಾಶಿಯವ್ರಿಗೆ love life and career reading ಎರಡೂ ರೀಡಿಂಗ್ನ ಮಾಡ್ತಾ ಇದ್ದೀನಿ ಒಟ್ಟಿಗೆ. ಕೆಲವ್ರಿಗೆ ಕೆರಿಯರ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಕಾರ್ಡ್ಸ್ನೇ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಎಂಪ್ರೆಸ್ ಕಾರ್ಡ್ ಬಂದಿದೆ, ಸೆಕೆಂಡ್ ಕಾರ್ಡ್ ನನಗೆ ಕಿಂಗ್ ಆಫ್ ಪೆಂಟಿಕಲ್ಸ್ ಕಾರ್ಡ್ ಬಂದಿದೆ. ಸೊ ಕಾರ್ಡ್ಸ್ ಯಾವಾಗಲೂ ನಿಜಾನೇ ಹೇಳುತ್ತೆ ಅಂತ ನಾವು ಹೇಳ್ತೀವಿ. ರಿಲೇಷನ್ಶಿಪ್ಪಲ್ಲಿ ಖಂಡಿತವಾಗ್ಲೂ ಚಾಲೆಂಜಸ್ ಬರುತ್ತೆ ನಿಮಗೆ ಅಂತ ಹೇಳ್ಬೋದು. ಕಿಂಗ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಸೊ ಹಣದ ಕಡೆ ಗಮನ ಕೊಡಿ, ಮನಿ is more focused ಅಂತ ಹೇಳ್ತೀವಿ. ಕೆರಿಯರಲ್ಲೂ ನಾವು ಎಂಪ್ರೆಸ್ ಕಾರ್ಡ್ನ ನಾವು ಲೈಕ್ ಬಾಸ್ ಬಗ್ಗೆ ಗಾಸಿಪ್ ಮಾಡಬೇಡಿ, ನ ಹೈಯರ್ ಅಥಾರಿಟಿ ಕೆಳಗಡೆ ಹೇಗಿರಬೇಕು ಆ ಥರ ಮಾ ಇರಿ, ಹಾರ್ಡ್ ವರ್ಕ್ ಮಾಡಿ ಅಂತ ನಾನು ಹೇಳ್ತೀನಿ. ಟ್ರೈಯಿಂಗ್ ಟು ಗೇನ್ ಕಾನ್ಫಿಡೆನ್ಸ್ ಅಂತ ಹೇಳ್ತೀವಿ. ಇಲ್ಲಿವರೆಗೂ ನಿಮ್ಮ ಕಾನ್ಫಿಡೆನ್ಸ್ ಕಳ್ಕೊಂಡಿದ್ರಿ, ಮಾರ್ಚ್ ತರ್ಟಿ ಆದಮೇಲೆ ಲೈಫ್ ಸ್ವಲ್ಪ ಟ್ರ್ಯಾಕಿಗೆ ಬರುತ್ತೆ. ನಿಮ್ಗೆ ಅನ್ನಿಸ್ಬೋದು ಯಾವುದೇ ಟ್ರ್ಯಾಕ್ ಬರ್ತಾ ಇಲ್ಲ, ತುಂಬಾ ಕಷ್ಟ ಇದೆ, ತುಂಬಾ ಚಾಲೆಂಜಸ್ ಇದೆ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂದರೆ ಅದಾಗದೇ ಸರಿ ಹೋಗುತ್ತೆ ಅಂತ ನಾನು ಹೇಳ್ತೀನಿ. ಲಾಸ್ಟ್ ಟೂ ಆ್ಯಂಡ್ ಹಾಫ್ ಇಯರ್ಸಿಂದ ಕೆಲವ್ರಿಗೆ ಕುಂಭರಾಶಿಯವ್ರಿಗೆ ಲೈಕ್ ಸಾಡೆ ಸಾತಿ ನಡೀತಾ ಇತ್ತು. ಕೆಲವ್ರಿಗೆ ತುಂಬ ಶನಿ ತುಂಬಾ ಒಳ್ಳೇದು ಮಾಡಿರ್ತಾನೆ, ಬಟ್ ಕೆಲವ್ರಿಗೆ ಖಂಡಿತವಾಗ್ಲೂ ಅಷ್ಟೇ ಕಷ್ಟನ ಅನುಭವಿಸಿರ್ತೀರ ಅಂತ ಹೇಳ್ಬೋದು. ಥರ್ಡ್ ಕಾರ್ಡ್ ನನಗೆ ತ್ರೀ ಆಫ್ ಸಾರ್ಡ್ಸ್ ಇದೆ. ಅಗೇನ್ ನಾನು you lost your confidence ಅಂತ ಹೇಳುತ್ತೆ ಕಾರ್ಡು. ಫೋರ್ತ್ ಕಾರ್ಡ್ ನನಗೆ ಚಾರೆಟ್ ಕಾರ್ಡ್ ಇದೆ. ರಿಲೇಷನ್ಶಿಪ್ will be tested ಅಂತ ಹೇಳ್ಬೋದು. ಚಾರೆಟ್ ಕಾರ್ಡ್ ಕುಂಭರಾಶಿಯವ್ರು ಕೆಲವೊಮ್ಮೆ ಕಟಕ ರಾಶಿಯವ್ರ ಜೊತೆ ಅಥವಾ ವಾಟರ್ ಸೈನ್ ಜೊತೆ ಕನೆಕ್ಟ್ ಆಗಿದ್ರೆ ಸೊ ಕಾರ್ಡ್ ಬಂದಿರುತ್ತೆ ಅಂತ ಹೇಳ್ಬೋದು. ಸಡನ್ಲಿ ರೂಮರ್ಸ್ ಹೇಳ್ಬೋದು ನಿಮ್ಮ ರಿಲೇಷನ್ಶಿಪ್ ಬಗ್ಗೆ. ಥರ್ಡ್ ಹೌಸಿಂದ ನೋಡೋದಾದರೆ ಯಾರಾದರೂ ಕೆಟ್ಟದಾಗಿ ಮಾತಾಡ್ಬೋದು ಅಥವಾ ನಿಮ್ಮನ್ನು ಲೈಕ್ ನಂಬಿಸಿ ಮೋಸ ಮಾಡ್ಬೋದು. ಲೈಕ್ ಫಿಫ್ತ್ ಕಾರ್ಡ್ ನನಗೆ ನೈನ್ ಆಫ್ ಸಾರ್ಡ್ಸ್ ಬಂದಿದೆ. It self like ಸಡನ್ನಾಗಿ ಅವ್ರ ಮೈಂಡ್ ಚೇಂಜ್ ಮಾಡ್ಕೋಬೋದು, ನೀವು ಚೇಂಜ್ ಆಗ್ಬೋದು ಅಂತ ಹೇಳ್ತೀನಿ. ಖಂಡಿತವಾಗ್ಲೂ ಫಿಫ್ತ್ ಕಾರ್ಡ್ ನನಗೆ ತ್ರೀ ಆಫ್ ಸ್ವಾರ್ಡ್ಸ್ ಬಂದಿದೆ. ಕೆರಿವ ಕೆರಿಯರ್ ಬಗ್ಗೆ ಫೋಕಸ್ ಮಾಡಿ ಅಂತ ಹೇಳ್ತೀವಿ. ನ್ಯೂ ಜಾಬ್ ಆ್ಯಂಡ್ ಕೆರಿಯರ್, ಹೊಸ ಕೆಲಸಕ್ಕೆ ಟ್ರೈ ಮಾಡ್ತಾಯಿದ್ರು ಖಂಡಿತವಾಗ್ಲೂ ಕೆಲಸ ಮಾಡ್ಬೋದು. ಬಟ್ ಆಫರ್ ಲೆಟ್ರ್ ತೊಗೊಂಡ್ಬಿಟ್ಟೆ ಇವಾಗ ಪ್ರೆಸೆಂಟ್ ಇರೋ ಕಂಪ್ನಿಗೆ ನೀವು ಪೇಪರ್ ಹಾಕ್ಬೋದು, ರಿಸೈನ್ ಮಾಡ್ಬೋದು. ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. Three four months will suffering is there ಅಂತ ನಾನು ಹೇಳ್ತೀನಿ ಕೆಲವ್ರಿಗೆ. ಸಿಕ್ಸ್ತ್ ಕಾರ್ಡ್ ನನಗೆ ಸೆವೆನ್ ಆಫ್ ವಾಂಡ್ಸ್ ಬಂದಿದೆ. ಪೇಯಿಂಗ್ ಬಿಲ್ಸ್ ಅಂತ ಹೇಳೋದ್ರ ಜೊತೆಗೆ ಬಿಗ್ ಡೈರೆಕ್ಷನ್ ಆಫ್ ಲೈಫ್ ಅಂತ ಹೇಳ್ತೀನಿ ನಾನು. ಕೆಲವ್ರಿಗೆ ಸೆವೆಂತ್ ಹೌಸಿಂದ ನೋಡೋದಾದರೆ ರೀಸೆಂಟ್ಲಿ ಮದುವೆ ಆಗ್ಬೋದು ಅಥವಾ ಮಿದ್ ಮದುವೆ ಫಿಕ್ಸ್ ಆಗ್ಬೋದು. ಎಂಟ್ರಿಂಗ್ ನ್ಯೂ ಲೈಫ್ ಅಂತ ಹೇಳ್ತೀವಿ. ಅಥವಾ ನೀವು ಇಲ್ಲಿವರೆಗೂ ಸ್ಟೂಡೆಂಟ್ಸ್ ಆಗಿದ್ರಿ, ಜಸ್ಟ್ ರೀಸೆಂಟ್ಲಿ ನಿಮಗೆ ಜಾಬ್ ಸಿಕ್ಕಿರ್ಬೋದು, ಫ್ರೆಷರ್ಸ್ ಇರ್ಬೋದು, ನ್ಯೂ ಕಂಪ್ನಿ ನ್ಯೂ ಎನ್ವೈರ್ಮೆಂಟಿಗೆ ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ನಾನು ಹೇಳ್ತೀನಿ. ನಿಮ್ಗೆ ಅನ್ನಿಸ್ಬೋದು ಸ್ವಲ್ಪ ಏನೋ ಅಡ್ಜಸ್ಟ್ ಆಗ್ತಾ ಇಲ್ಲ, ಟೈಮಿಂಗ್ ಸರಿ ಹೋಗ್ತಾ ಇಲ್ಲ. ಕೆಲವ್ರಿಗೆ ಲೈಕ್ ಪಿ ಜಿ ಅಥವಾ ರೂಮಲ್ಲಿ ಊಟ ಸರಿ ಬರ್ತಾ ಇಲ್ಲ, ಮೆಶಲ್ಲಿ ಸ್ಟಮಕ್ ಪ್ರಾಬ್ಲಮ್ಸ್ ಆಗ್ಬೋದು, ಹೆಲ್ತ್ ಇಶ್ಯೂಸ್ ಬರ್ಬೋದು ಅಂತ ನಾನು ಹೇಳ್ತೀನಿ. ಕೆಲವ್ರಿಗೆ ಶಾಕಿಂಗ್ ನ್ಯೂಸ್ ಅಂತಲೂ ಸಿಗ್ಬೋದು ಅಂತ ಹೇಳ್ತೀನಿ. There is a tower card and devil card, magician card ಅಂತ ಹೇಳ್ತೀವಿ. ನಿಮ್ಮ ಫ್ಯಾಮ್ಲಿ ಮೆಂಬರ್ಸಲ್ಲಿ ಹತ್ತಿರದವ್ರು ಯಾರಾದರೂ ಎಕ್ಸ್ಪೈರ್ ಆಗ್ಬೋದು, ಹೆದರ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಬಟ್ ಕಾರ್ಡ್ಸಲ್ಲಿ ಇರೋದನ್ನು ನಾನು ಹೇಳ್ತಾ ಇದ್ದೀನಿ. ಸೊ ಹೆದರ್ಸ್ತಿದ್ದೀನಿ ಅಂತ ಅಲ್ಲ, ಸಮಥಿಂಗ್ ಆ ಥರ ನ್ಯೂಸ್ ಕೇಳ್ಬೋದು. ನಿಮ್ಮ ಸಿಬ್ಲಿಂಗ್ಸ್ ಏನಾದರೂ ಇದ್ದರೆ ಸೊ ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ ನಾನು. ಸಣ್ಣ ಪುಟ್ಟ ಬೈಕಿಂದ ಬೀಳೋದಾಗಿರ್ಬೋದು, ಜಾರ್ ಬೀಳೋದಾದ ಆಗಿರ್ಬೋದು, ಬೋನ್ ಫ್ರ್ಯಾಕ್ಚರ್ ಆಗ್ಬೋದು, ಕೈಯಲ್ಲಿರೋದು, ಕಾಲಲ್ಲಿರೋದು. ಲೈಕ್ ಸ್ಯಾಟರ್ನ್ ಸೊ ಸೆಕೆಂಡ್ ಹೌಸಲ್ಲಿ ಇದ್ದಾನೆ, ಓವರಾಲ್ ಮೂವ್ ಆಗಿದ್ದರೂ ಕೂಡ ಸೆಕೆಂಡ್ ಹೌಸಲ್ಲಿ ಸ್ಯಾಟರ್ನ್ ಇದ್ದಾನೆ ಇನ್ನೂ ಕೆಲವ್ರಿಗೆ ಅಂತ ಹೇಳ್ತೀನಿ. ಎಲ್ರಿಗೂ ಅನ್ವಯಿಸುತ್ತೆ ಅಂತ ಇಲ್ಲ ನಾನು ಹೇಳೋದು, ಬಟ್ ಖಂಡಿತವಾಗ್ಲೂ ನೈಂಟಿ ಪರ್ಸೆಂಟ್ ಜನಕ್ಕಂತೂ ಅನ್ವಯಿಸುತ್ತೆ. ನೀವು ಇಲ್ಲಿವರೆಗೂ ನನ್ನ ರೀಡಿಂಗ್ನ ನೋಡೋರಾಗಿದ್ದರೆ ನಿಮ್ಗೆ ಅರ್ಥ ಆಗಿರುತ್ತೆ. ಸೊ ಎಷ್ಟು ನಾನು ಹೇಳೋದು ರೆಸೊನೇಟ್ ಆಗುತ್ತೆ ನಿಮಗೆ ಅನ್ನೋದನ್ನು ನೋಡಿ. ಸೊ ಚಾರ್ಟ್ನ ನೋಡಿದಾಗೂ ನಾನು ಅದನ್ನೇ ಹೇಳ್ತೀನಿ, ಕುಂಭರಾಶಿಯವ್ರಿಗೆ ಯಾರನ್ನೂ ತುಂಬ ಅಟ್ಯಾಚ್ ಆಗಬೇಡಿ, ಅಬ್ಸೆಸಿವ್ ಆಗಬೇಡಿ. ಡೆವಿಲ್ ಕಾರ್ಡ್ ಇದೆ, ಅನ್ಹೆಲ್ದಿ ಅಟ್ಯಾಚ್ಮೆಂಟ್ ಅಂತ ಹೇಳ್ತೀನಿ. ಆಲ್ರೆಡಿ ಕೆಲವರಿಗೆ ಅರ್ಥ ಆಗಿರಬೇಕು, ಆಲ್ರೆಡಿ ನಿಮ್ಮನ್ನು ಯೂಸ್ ಮಾಡ್ಕೊಂಡಿದ್ದಾರೆ ಕೆಲವರು, ಆಮೇಲೆ ಆಗಲ್ಲ ಇದು ಸರಿ ಬರಲ್ಲ, ಬ್ರೇಕಪ್ ಮಾಡ್ಕೊಳ್ಳೋಣ ಅಂತ ಬ್ರೇಕಪ್ ಮಾಡ್ಕೊಂಡಿದ್ದಾರೆ ಕೆಲವ್ರಿಗೆ ಅಂತ ಆಲ್ರೆಡಿ ಕಾರ್ಡಲ್ಲಿ ಶೋ ಆಗ್ತಾ ಇದೆ. ಇಲ್ಲಿ ಫ್ಯೂಚರಲ್ಲೂ ನಾನು ಹೇಳ್ತೀನಿ, ಕ್ರಾಸ್ ವಾಚರ್ಸ್ಗೂ ಅದನ್ನೇ ಹೇಳ್ತಾ ಇದ್ದೀನಿ. ಲೈಕ್ ಕಲಿಯುಗ ಅಂತ್ಯ ಆಗಿದೆ, ನಡೀತಾ ಇರೋದು ಸತ್ಯಯುಗ. ನೀವು ಇನ್ ಕೇಸ್ ರಿಲೇಷನ್ಶಿಪ್ಪಲ್ಲಿ ಇದ್ದು ಎಲ್ಲಿವರೆಗೂ ಹೋಗುತ್ತೆ ಅಲ್ಲಿವರೆಗೂ ಇರೋಣ. ಒಬ್ಬ ಪರ್ಸನ್ ತುಂಬ ಜೆನ್ಯೂನ್ ಆಗಿದ್ದು ನಿಮಗೆ ಆ ಇಂಟೆನ್ಷನ್ ಮನಸ್ಸಲ್ಲಿದೆ ಅಂದರೆ ಯಾವತ್ತೂ ನೀವು ಉದ್ಧಾರ ಆಗಲ್ಲ, ಲೈಫಲ್ಲಿ ತುಂಬ ಸಫರ್ ಆಗ್ತೀರಾ ಅಂತ ಹೇಳ್ತೀನಿ. ಏನೇ ಮಾಡಿ ಲಾಯಲಾಗಿ ಮಾಡಿ. ಸೊ ಅದನ್ನು ಮುಂದುವರ್ಸೋಕ್ಕೆ ಆಗಲ್ಲ ನಮಗೆ, ನಮ್ಮ ಮನೇಲಿ ಒಪ್ಪಲ್ಲ, ಆ ಥರ ಏನಾದರೂ ಇದ್ದರೆ ಇರೋದನ್ನು ಅವ್ರ ಮುಂದೆ ಹೇಳಿಬಿಟ್ಟು ನಿಮ್ಮ ಲೈಫ್ನ ನೀವು ನೋಡ್ಕೊಳ್ಳಿ, ಅವ್ರ ಲೈಫ್ನ ಅವ್ರು ನೋಡ್ಕೊಳ್ತಾರೆ. ಫೇಕ್ ಹೋಪ್ನ ಕ್ರಿಯೇಟ್ ಮಾಡಬೇಡಿ ಯಾರಿಗಾದ್ರೂ ಅಂತ ಹೇಳ್ತೀನಿ. ಯಾರಿಗೂ ಹಾರ್ಟ್ ಬ್ರೇಕ್ ಮಾಡಬೇಡಿ. ಅವರೇನಾದರೂ ಶಾಪ ಹಾಕ್ತಾಯಿದ್ರೆ ನಿಮಗೆ ಖಂಡಿತ ಒಳ್ಳೇದಂತೂ ಆಗಲ್ಲ ಕುಂಭರಾಶಿಯವ್ರಿಗೆ. ಇನ್ ಕೇಸ್ ನೀವು ಮ್ಯಾರಿಡ್ ಆಗಿದ್ದು ಆಲ್ರೆಡಿ ಸಪ್ರೇಟ್ ಆಗ್ತೀನಿ, ಡಿವೋರ್ಸ್ಗೆ ಅಪ್ಲೈ ಮಾಡ್ತೀನಿ ಅಂತ ಅಂದ್ಕೊಂಡಿದ್ರು ಕೂಡ, ಸೊ ಅವ್ರು ಏನು ಶಾಪ ಹಾಕ್ತಾರೆ, ಎಷ್ಟು ಕಣ್ಣಲ್ಲಿ ನೀರು ಹಾಕ್ತಾರೆ, ಕರ್ಮ will returns ಅಂತ ಹೇಳ್ತೀನಿ. ಇದನ್ನೇ ನಾನು ಕೊನೆಯಲ್ಲೂ ಹೇಳೋದು, ನಾವೇನು ಮಾಡಿರ್ತೀರ ಮಾಡಿರ್ತೀವಿ ಅದು ನಮ್ಗೆ ಖಂಡಿತವಾಗ್ಲೂ ರಿಟರ್ನ್ ಬರುತ್ತೆ, ಇಲ್ಲೇ ಬರುತ್ತೆ. ಸೊ ಕೇರ್ಫುಲ್ ಆಗಿರಿ ಅಂತ ನಾನು ಹೇಳ್ತೀನಿ. ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಪರ್ಸ್ನಲ್ ರೀಡಿಂಗ್ ಅಂತ ಕಮೆಂಟ್ ಮಾಡಿ. Thank you.